ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ವೇದಿಕೆಗೆ ಆಗಮಿಸಿದ್ದಾರೆ. ಬಂಧುಗಳೇ, ಚಪ್ಪಾಳೆಗಳ ಮುಖೇನ ಅಭಿಮಾನಪೂರ್ವಕವಾಗಿ ಸ್ವಾಗತಿಸಿ. ಪಿಚ್ಚಳ್ಳಿ ನಮ್ಮ ಹೆಮ್ಮೆಯ ಬೆಂಗಳೂರು ಬಹು ಸಂಸ್ಕೃತಿಯ ತವರೂರಾಗಿ.
ಜಯ ಸುಂದರ ನದಿ ವನಗಳ ನಾಡೆ, ಜಯ ವೇದ ಋಷಿಗಳ ಬೀಡೆ, ಭೂದೇವಿಯ ಅವತರಿಸಿದ ಭಾರತ ಜನನಿಯ ತನುಜಾತೆ, ಜನನಿಯ ಜೋಗುಳ ವೇದದ ಘೋಷ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಕರ್ನಾಟಕ ಸರ್ಕಾರ ಬರಮಾಡಿಕೊಳ್ಳಿ ಬಂಧುಗಳೇ, ಚಪ್ಪಾಳೆಗಳ ಮುಖೇನ ಶ್ರೀ ಜೆ ಮಂಜುನಾಥ್.
ಎಲ್ಲರಿಗೂ
ಈ ಹಬ್ಬ ನಡೆದ್ರೆ ಇಡೀ ಕರ್ನಾಟಕ ತುಂಬೆಲ್ಲ ಜನರಿಗೆ ಒಂದು ಬಹಳ ಉತ್ತಮವಾದಂಥ ಕಾರ್ಯಕ್ರಮ ಅನ್ನುವಂಥ ಭಾವನೆ ಬರಬೇಕಾಗ್ತದೆ. ಈ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿ.
ಹಾಗೆ ಬೆಂಗಳೂರು ಹಬ್ಬದ ಮುಖ್ಯ ಅನುಷ್ಠಾನಕಾರರಾದ ಶ್ರೀ ಈ ಬೆಂಗಳೂರು ಹಬ್ಬದ ಕಾರ್ಯಕ್ರಮಕ್ಕೆ ಬಂದಿರುವಂಥ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಈ ಕಾರ್ಯಕ್ರಮ ಲೈವ್ ಟೆಲಿಕಾಸ್ಟ್ ಆಗ್ತಾ ಇದೆ ಸರ್. ಇವತ್ತು ಉದ್ಘಾಟನಾ ಕಾರ್ಯಕ್ರಮ, ಆ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ನಮ್ಮ ಗಮನ ಸೆಳೆಯುತ್ತಿರುವ ಒಂದು ನಗರವಾಗಿದೆ. ಕೆಲವರು ಇಲ್ಲೇ ಹುಟ್ಟಿ ಬೆಳೆದು ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಆಶಯದಂತೆ ವಿವಿಧತೆಯಲ್ಲಿ ಇನ್ನೊಂದು ಕಡೆ ಸಾಂಸ್ಕೃತಿಕ ನಗರವಾಗಿ ಬೆಂಗಳೂರು ಕಾರ್ಯನಿರ್ವಹಿಸ್ತಾ ಇದೆ. ನಮ್ಮಲ್ಲಿ ಇರುವಂಥ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರಬಯಸ್ತೇನೆ. ನಮ್ಮ ವಿಧಾನಸಭೆಯ ಮುಖ್ಯ ಸಚೇತಕರಾದ ಶ್ರೀ ಅಶೋಕ್ ಪಟ್ಟಣ್ ಸಾಹೇಬ್ರನ್ನ ಆತ್ಮೀಯವಾಗಿ ಸ್ವಾಗತ ಬಯಸ್ತೇನೆ. ಮೇರು ನಟರು ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಸಾಹೇಬರು ಬಂದಿದ್ದಾರೆ. ತಮಗೆ ಹೃತ್ಪೂರ್ವಕ ಸ್ವಾಗತ.
ಬದುಕನ್ನ ಕಟ್ಟಿಕೊಟ್ಟಿದೆ ನಮ್ಮ ಹೆಮ್ಮೆಯ, ನಮ್ಮ ಪ್ರೀತಿಯ ಬೆಂಗಳೂರು. ಈ ಬೆಂಗಳೂರಿನಲ್ಲಿ ಬೆಂಗಳೂರಿನ ಸಂಸ್ಕೃತಿ, ಕನ್ನಡದ ನಾಡಿನ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ. 10 ದಿವಸಗಳ ಕಾಲ ನಿರಂತರವಾಗಿ ವಿಶಿಷ್ಟ ರೀತಿಯ ವಿನೂತನ ಹಬ್ಬವನ್ನು ಪ್ರಾರಂಭವಾಗುತ್ತಿದೆ. ಬೆಂಗಳೂರು ಹಬ್ಬ 2026 ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ ಕೈಗಾರಿಕಾ ವಲಯ ಹಾಗೂ ವಿವಿಧ ಖಾಸಗಿ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಆಯೋಜನೆಗೊಂಡಿದೆ ಬೆಂಗಳೂರು ಹಬ್ಬ 2026. ಉದ್ಘಾಟನೆಗೆ ಜೊತೆಯಾಗಿದ್ದಾರೆ ಡಾಕ್ಟರ್ ಶಾಲಿನಿ ರಜನೀಶ್, ಮಾನ್ಯ ಸರ್ಕಾರಿಯಾಗಿದ್ದಾರೆ. ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ನಸೀರ್ ಅಹಮದ್ ಅವರು, ಹಾಗೆ ಡಾಕ್ಟರ್ ಗೋವಿಂದರಾಜ್ ಅವರು ಕೂಡ ಜೊತೆಯಾಗಿದ್ದಾರೆ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಜೊತೆಯಾಗಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಾಗಿ ಡಾಕ್ಟರ್ ಜಯಮಾಲ ಅವರು, ಹೀಗೆ ಎಲ್ಲ ಗಣ್ಯಮಾನ್ಯರು, ಪುರುಷೋತ್ತಮ ಬಿಳಿಮಲೆಯವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಾರ್ಯದರ್ಶಿಗಳಾದ ಮಂಜುನಾಥ್ ಸರ್, ಗಾಯತ್ರಿ ಮೇಡಮ್ ಎಲ್ಲರ ಜೊತೆಯಾಗಿದ್ದಾರೆ. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಜನಪದ ಕಲೆಯ ಬಗ್ಗೆ ಸಹ ಕಳಕಳಿ ಇದೆ. ವೀರ ಮಕ್ಕಳ ಕುಣಿತವನ್ನ ಅವರು ಕೂಡ ನರ್ತಿಸಿ ತೋರಿಸಿರುವಂತಹ ಕಲಾವಿದರು, ನೆಲಮೂಲ ಸಂಸ್ಕೃತಿಯನ್ನ ಗೌರವಿಸುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ಅಮೃತ ಹಸ್ತದಿಂದ ಉದ್ಘಾಟನೆಯಾಗಿದೆ. ಡೊಳ್ಳು ಬಾರಿಸುವುದರ ಮೂಲಕ, ನಗಾರಿ ನುಡಿಸುವುದರ ಮೂಲಕ ಬೆಂಗಳೂರು ಹಬ್ಬ 2020. ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಜನಪದ ಡಿಂಡಿಮವ. ನೃತ್ಯ ಕಲಾವಿದರು, ಹಾಡುಗಾರರು, ತಿಂಡಿಗಳು ಎಲ್ಲವನ್ನ ಒಳಗೊಂಡಿದೆ. ನಾಟಕ ಎಲ್ಲವನ್ನ ಒಳಗೊಂಡಿದೆ ಬೆಂಗಳೂರು. ಬಂಧುಗಳೇ, ಅವರ ಸಂದೇಶವನ್ನ ಕೇಳಲಿಕ್ಕೆ ನಾವಂತೂ ಕಾತರರಾಗಿದ್ದೇವೆ. ಸ್ವಾಗತಿಸಿ ಚಪ್ಪಾಳೆಗಳ ಮುಖೇನ ಶ್ರೀ ಬಸವರಾಜ ಹೊರಟ್ಟಿಯವರು, ಮಾನ್ಯ ಸಭಾಪತಿಗಳು, ವಿಧಾನ ಪರಿಷತ್, ನಸೀರ್ ಅಹಮದ್ ರವರು, ಡಾಕ್ಟರ್ ಗೋವಿಂದರಾಜ್ ಅವರು, ಹೀಗೆ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು, ಶಿವಣ್ಣ ಅವರು, ಡಾಕ್ಟರ್ ಶಾಲಿನಿ ರಜನೀಶ್ ಅವರು, ಹೀಗೆ ಎಲ್ಲರೂ ಒಡಗೂಡಿ ಜೊತೆಯಾಗಿ ಸರ್ಕಾರದ ಕಾರ್ಯದರ್ಶಿಗಳಾದ ಶ್ರೀ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜೆ ಮಂಜುನಾಥ್ ಸರ್, ಗಾಯತ್ರಿ ಮೇಡಮ್ ಎಲ್ಲರೂ ಜೊತೆಯಾಗಿದ್ದಾರೆ. ವಿಶೇಷ ಕೊಂಬು ಕಹಳೆ ಬರ್ತಾ ಇದೆ. ನಾಡದೇವಿ ಭುವನೇಶ್ವರಿಯನ್ನ ನಾವು ಕಣ್ತುಂಬಿಕೊಳ್ತಾ ಇದ್ದೇವೆ. ಮಂಗಳವಾಗಿ ಮುಡಿಗೆ ಹೂ ತೊಟ್ಟು ಭುವನೇಶ್ವರಿಯೇ ನೀನು ಮೆರೆಯಬೇಕು. ಹೊಸ ಬೆಳಕಿನ ಆನಂದ ಶೋಭೆಯಲ್ಲಿ ನಿನ್ನ ಶ್ರೀಮುಖವನ್ನೊಮ್ಮೆ ನೋಡಬೇಕು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ತಾಯಿ ಭುವನೇಶ್ವರಿಗೆ ಪುಷ್ಪಾರ್ಚನೆಯನ್ನ ಸಲ್ಲಿಸಿ ಸಿದ್ದರಾಮಯ್ಯನವರು. ಇದಾದ ನಂತರ 20 ನಿಮಿಷ ಕಂಸಾಳೆಯನ್ನ ನೋಡ್ತಾ ಇದ್ದೀರಾ. ಚಾಮರಾಜನಗರ, ಮಂಡ್ಯ, ಮಳವಳ್ಳಿ ಭಾಗದಲ್ಲಿ ವಿಶೇಷವಾಗಿ ಹಬ್ಬ ಹರಿದಿನಗಳಲ್ಲಿ ಈ ಕಂಸಾಳೆಯನ್ನ ನೀವು ಈ ಪ್ರದರ್ಶನ, ಅದು ಮೈಸೂರು ಭಾಗದಲ್ಲೂ ವಿಶೇಷವಾಗಿರುವಂತಹ ಕಲೆ ಇದು. ಗೊಂಬೆ ಕುಣಿತವನ್ನ ನೋಡ್ತಾ ಇದ್ದೀರಿ. ವರ್ಣ ರಂಜಿತವಾಗಿರುವಂತಹ ಗೊಂಬೆ ಕುಣಿತ ನಿಮ್ಮ ಮುಂದೆ ಸಾಗಿ ಬರ್ತಾ ಕುಣಿತವನ್ನ.
ನೋಡ್ತಾ ಇದ್ದೀರಿ, ಭಲ್ ಭಲರೆ ಭಲ್ ಭಲರೆ ಭಲ್ ಭಲರೆ ರುದ್ರ ಎಂದೆನ್ನುತ್ತಾ ಅವರು ವಿಶೇಷವಾದಂತಹ ಶಕ್ತಿಯುತವಾದಂತಹ ನೃತ್ಯದ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ನಮ್ಮ ವೀರಗಾಸೆ ನೃತ್ಯ, ವೀರಭದ್ರನ ನೃತ್ಯ, ನಾಡಪ್ರಭು ಕೆಂಪೇಗೌಡರ ಸ್ತಬ್ಧ ಚಿತ್ರವನ್ನು ನೀವು ಕಾಣ. ಅಲ್ಲಿ ಮಹಿಳೆಯೊಬ್ಬರು ಅತ್ಯಂತ ಸೊಗಸಾಗಿ ಭಕ್ತಿ ಭಾವ ಪರವಶತೆಯಿಂದ ಪೂಜಾ ಕುಣಿತವನ್ನ ಮಾಡ್ತಾ ಇದ್ದಾರೆ. ಅಪಾರವಾದಂತಹ ಶ್ರದ್ಧೆಯ ಬಲದಿಂದ ಸ್ತಬ್ಧ ಚಿತ್ರವನ್ನು ನೀವು ಇಲ್ಲಿ ಕಣ್ತುಂಬಿಕೊಂಡಿದ್ದೀರಾ ಪ್ರಿಯ ಬಂಧುಗಳೇ. ಅವರ ಹಿಂಭಾಗದಲ್ಲಿ ಡೊಳ್ಳು ಕುಣಿತವನ್ನ ಪ್ರದರ್ಶನ ಮಾಡುತ್ತಾ ನಮ್ಮ ಕಲಾವಿದರು ಮುಂದೆ ಮಾಡ್ತಾರೆ. ನಗಾರಿ ವಾದನವನ್ನ ನೀವಿಲ್ಲಿ ಕಣ್ತುಂಬಿಕೊಳ್ತಾ ಇದ್ದೀರಾ ಬಂಧುಗಳೇ. ಹಿಂದಿನ ಕಾಲದಲ್ಲಿ ಹಬ್ಬ ಹರಿದಿನಗಳಷ್ಟೇ ಅಲ್ಲ, ಜಾಗದಲ್ಲಿ ತಾಸೆ ವಾದನವನ್ನ ನೀವು ಕಾಣ್ತಾ ಇದ್ದೀರಾ. ಕೋಲಾರ ಹುಲಿ ವೇಷಧಾರಿಗಳು ಪ್ರದರ್ಶನ ಮಾಡುವಂತ ಸಂದರ್ಭದಲ್ಲಿ ಈ ವಾದ್ಯವನ್ನ ಬಳಸಲಾಗುತ್ತೆ. ಶಬ್ದ ಬಹಳ ಪ್ರಮುಖ ಪಾತ್ರವನ್ನ ವಹಿಸುತ್ತೆ ಪ್ರಿಯ ಬಂಧುಗಳೇ. ಅವರ ಹಿಂಭಾಗದಲ್ಲಿ ವೀರಗಾಸೆ ನೃತ್ಯವನ್ನ ಮಾಡ್ತಾ ಕುಣಿತದ ಕಲಾವಿದರು, ಕನ್ನಡ ನಾಡಿನ ಕೀರ್ತಿಯನ್ನು ಬೆಳಗಿದಂತಹ ಕನ್ನಡ ಚಿತ್ರರಂಗದ ಕಲಾವಿದರು, ನಮ್ಮೆಲ್ಲರ ಅಭಿಮಾನದ ಅಪ್ಪು ಶಂಕರ್ನಾಗ್ ಕಲಾವಿದರನ್ನ ಕಣ್ತುಂಬಿಕೊಳ್ತಾ ಇದ್ದೀರಾ ಬಂಧುಗಳೇ ಸ್ತಬ್ಧ ಚಿತ್ರದಲ್ಲಿ. ಅವರ ಹಿಂಭಾಗದಲ್ಲಿ ನೀವು ಕಾಣ್ತಾ ಇದ್ದೀರಾ ಸೋಮನ ಕುಣಿತ. ನಿಮ್ಮ ಮುಂದೆ ಸಾಗಿ ಬರ್ತಾ ಇದೆ ಸೋಮನ. ಮಂಡ್ಯ, ಸುತ್ತಮುತ್ತ ಜಿಲ್ಲೆಗಳಲ್ಲಿ ವಿಶೇಷವಾಗಿ ಪ್ರಸಿದ್ಧರಿರುವಂತಹ ನಮಗೆ ಗಾಸೆ ಸೋಮನ ಕುಣಿತ. ಗಣೇಶ ಶಕ್ತಿಯ ಆರಾಧನೆಯಿಂದ ಬಂದಿರುವಂತಹ ಕುಣಿತ ಇದು ಸೋಮನ ನೃತ್ಯ. ಹಿಂಭಾಗದಲ್ಲಿ ವೀರಗಾಸೆ ನೃತ್ಯದ ವೀರಭದ್ರನ ಚಿತ್ರಣ ನೀವು ಇಲ್ಲಿ ಕಾಣ್ತಾ ಇದ್ದೀರಾ. ನಮ್ಮ ಹೆಣ್ಣು ಮಕ್ಕಳು ಡೊಳ್ಳು ಕುಣಿತವನ್ನ ಮಾಡ್ತಾ ಮುಂದೆ.